Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ಪಾಲಕ್ ಡಾಲ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ. ಚಪಾತಿಗಂತೂ ತುಂಬ ಚೆನ್ನಾಗಿರ್ತದೆ. ಮುದ್ದೆಗೂ ಚಪಾತಿಗೂ ರೈಸ್ಗೂ ತುಂಬ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ನಾನು ಇಲ್ಲಿ ಒಂದು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ, ತೊಳೆದಿಟ್ಟಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ ಟೊಮೊಟೊ ಎಲ್ಲ ಸೇರಿಸ್ತೀನಿ. ನೋಡಿ, ಈ ಸೈಜು ಮೂರು ಟೊಮೊಟೊ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ, ಏಕೆಂದರೆ ನಾವು ಹುಣಸೆ ಹುಳಿ ಹಾಕೋದಿಲ್ಲ ಇದಕ್ಕೆ, ಬರೀ ಟೊಮೊಟೊ ಅಷ್ಟೇ ಹಾಕೋದು ಇದಕ್ಕೆ. ದೊಡ್ಡ ಸೈಜ್ ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತೀನಿ ಒಂದು ನಿಮಿಷ. ಮೂರು ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಾವು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತೀನಿ ಹಸಿಮೆಣ್ಸಿನ್ಕಾಯಿನ. ನಾವಿಲ್ಲಿ ಚಿಲ್ಲಿ ಪೌ ಇದು ಚಿಲ್ಲಿ ಪೌಡರ್ ಆಗಲಿ ಸಾಂಬಾರು ಪುಡಿ ಆಗಲಿ ಏನೂ ಹಾಕ್ತಾಯಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಖಾರಕ್ಕೆ. ನೋಡಿ, ಇಷ್ಟು ಇಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ, ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಅಷ್ಟು ಹಾಕಿದ್ರೆ, ಒಂದು ಒಂದು ಕೈ ಹಿಡಿಯಷ್ಟು ಹಾಕಿದ್ರೆ ಖಾರ ಕರೆಕ್ಟಾಗಿ ಬರುತ್ತೆ. ನೀವು ಇನ್ನೂ ಖಾರದ ಕಡಿಮೆ ಬೇಕು ಅಂದರೆ ಕಡಿಮೆ ಮಾಡ್ಕೋಬೋದು. ಖಾರ ಏನಾರು ಜಾಸ್ತಿ ಯಾರಾದರೂ ಖಾರ ನಮ್ಗೆ ಇನ್ನೂ ಬೇಕು ಅಂದರೆ ಬೇಕಾದ್ರೆ ಹಾಕೋಬೋದು. ನಾವು ಇಷ್ಟು ಖಾರ ಹಾಕ್ತೀವಿ, ಇಷ್ಟು ಹಾಕಿದ್ರೆ ಏನು ಖಾರ ಏನು ಬರೋದಿಲ್ಲ ಅದು. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ. ಒಂದು ದೊಡ್ಡ ದೊಡ್ಡ ಸೈಜ್ ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ರೆ ಒಂದು ನಾಲ್ಕು ಜನ ಊಟ ಮಾಡ್ಬೋದು ಎರಡು ಟೈಮ್ಗೆ, ಅಷ್ಟು ಸಾಂಬಾರು ಆಗುತ್ತೆ ಇದು. ಡಾಲು ಅಷ್ಟು ಡಾಲ್ ಆಗುತ್ತೆ. ಅರ್ಧ ಈರುಳ್ಳಿ ಬೇಯಿಸೋದಕ್ಕೆ, ಇನ್ನು ಅರ್ಧ ಈರುಳ್ಳಿ ಸೊಪ್ಪಲ್ಲಿ ಒಗ್ಗರಣೆ ಮಾಡ್ತೀವಲ್ಲ ಅದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಇಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಇದು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು. ಸ್ವಲ್ಪ ಗಟ್ಟಿಗೆ ಬೇಕು ಸಾಂಬಾರು. ಇದು ಡಾಲು ಜಾಸ್ತಿ ನೀರು ಮಾಡ್ಕೋಬಾರ್ದು, ಇಷ್ಟಾದರೆ ಸಾಕು. ಇದಕ್ಕೆ ಬೆ ಬೆಳ್ಳುಳ್ಳಿ ಸೇರಿಸ್ಬೇಕಾಯಿತು, ಬೆಳ್ಳುಳ್ಳಿ ಖಾಲಿಯಾಗಿದೆ. ನೀವು ಬೆಳ್ಳುಳ್ಳಿ ಸೇರಿಸ್ಕೋಬೇಕು ಇದಕ್ಕೆ. ಬೆಳ್ಳುಳ್ಳಿ ಖಾಲಿಯಾಗಿತ್ತಲ್ಲ, ಅದಕ್ಕೆ ನಾನು ಎಲ್ಲ ಫುಲ್ ಪೇಸ್ಟ್ ಮಾಡಿ ಇಟ್ಬಿಟ್ಟಿದ್ದೆ. ಬರೀ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ ಹಾಕ್ತಾಯಿರೋದು, ಜಿಂಜರ್ ಏನೂ ಇಲ್ಲ ಇದರಲ್ಲಿ, ಬರೀ ಗಾರ್ಲಿಕ್ ಪೇಸ್ಟ್ ಪೇಸ್ಟ್ ಅಷ್ಟೇ ಇದು. ಏಕೆಂದರೆ ಗಾರ್ಲಿಕ್ ಇದ್ದಿದ್ರೆ ಹಾಕ್ತಾಯಿದ್ದೆ. ಗಾರ್ಲಿಕ್ ಎಲ್ಲ ನಾನು ಬಿಡಿಸಿ ನಾನು ಪೇಸ್ಟ್ ಮಾಡಿ ಇಟ್ಬಿಟ್ಟಿದ್ದೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ಗೆ. ಅದಕ್ಕೆ ಜಿಂಜರೇ ಬೇರೆ ಪೇಸ್ಟು, ಇದೇ ಬೇರೆ ಪೇಸ್ಟ್ ಮಾಡಿರ್ತೀನಿ. ಅದಕ್ಕೆ ಬರೀ ಗಾರ್ಲಿಕ್ ಪೇಸ್ಟ್ ಅಷ್ಟೇ ಹಾಕ್ತಾಯಿರೋದು. ಬೆಳ್ಳುಳ್ಳಿ ಪೇಸ್ಟು ಇದು. ಇದನ್ನು ಒಂದು ಮೂರು ವಿಸಲ್ ಕೂಗಿಸ್ತೀನಿ. ಸ್ಟವ್ ಸ್ಟವ್ ಮೇಲಿಟ್ಟು ಒಂದು ಮೂರು ವಿಸಲ್ ಮೂರು ವಿಸಲ್ ಬಂದರೆ ಸಾಕು. ಈಗ ಸೊಪ್ಪು ಕ್ಲೀನ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಒಂದು ಒಂದು ಕಟ್ಟು ಪಾಲಕ್ ತಗೊಂಡಿದ್ದೀನಿ.
ಏನ್ ಬರೀ ನಗದು, ಹಾಯ್ ಬಾಯ್ ಹಾಯ್ ಬಾಯ್ ನಗದು.
ಇದನ್ನು ಚಿಕ್ಕದಾಗಿ ಕಟ್ ಮಾಡ್ತೀನಿ.
ಮೆಸೇಜ್ ಮಾಡವ್ವ.
ಇವಾಗ ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಬಿಸಿ ಆಗ್ತಾಯಿದೆ. ಇದು ಸೊಪ್ಪು ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನಲ್ಲ, ಇದನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಕರಿಬೇವು, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಮಾಡಿಟ್ಟಿದ್ನಲ್ಲ ಇದನ್ನು ಸೇರಿಸ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಈ ಸೊಪ್ಪು ಎಣ್ಣೆಲೇ ಫ್ರೈ ಆಗಬೇಕು ಚೆನ್ನಾಗಿ, ಆವಾಗಲೇ ಚೆನ್ನಾಗಿರೋದು. ಸೊಪ್ಪಿಗೆ ಸ್ವಲ್ಪ ಶುಗರ್ ಸೇರಿಸ್ತಾ ಇದ್ದೀನಿ. ಶುಗರ್ ಏನಕ್ಕೆ ಗೊತ್ತಾ ಸೇರಿಸೋದು? ಈ ಶುಗರ್ ಹಾಕಿದ್ರೆ ಗ್ರೀನ್ ಕಲರ್ ಹಾಗೇ ಉಳಿತದೆ, ಇಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಬೇಯ್ತಾ ಬೇಯ್ತಾ. ಯಾವುದು ಸೊಪ್ಪು ಸೊಪ್ಪು ಕಲರ್ ಚೇಂಜ್ ಆಗಬಾರ್ದು, ಗ್ರೀನ್ ಕಲರಾಗೇ ಇರಬೇಕು ಅಂದರೆ ಒಂದು ಕಾಲು ಸ್ಪೂನಷ್ಟು ಶುಗರ್ ಸೇರಿಸ್ಬೇಕಷ್ಟೆ, ಆವಾಗ ಕಲರ್ ಚೇಂಜ್ ಆಗೋದಿಲ್ಲ. ತರಕಾರಿ ಮಾಡಬೇಕಾದ್ರೂ ಅಷ್ಟೇ, ತರಕಾರಿ ಬೇಯ್ತಾ ಬೇಯ್ತಾ ಕಲರ್ ಚೇಂಜ್ ಆಗುತ್ತಲ್ಲ, ಸ್ವಲ್ಪ ಶುಗರ್ ಹಾಕ್ಬಿಟ್ರೆ ಒಂದು ಕಾಲು ಸ್ಪೂನಷ್ಟು, ಜಾಸ್ತಿ ಹಾಕ್ಬಾರ್ದು, ಚೆನ್ನಾಗಿರೋದಿಲ್ಲ. ಒಂದು ಕಾಲು ಸ್ಪೂನಷ್ಟು ಶುಗರ್ ಸೇರಿಸ್ಬಿಟ್ರೆ ನಾವು ಯಾವ ಥರ ಬೀನ್ಸ್ ಪಲ್ಯ ಆಗಲಿ, ಕ್ಯಾರೆಟ್ ಆಗಲಿ, ಯಾವುದೇ ಪಲ್ಯ ಮಾಡಿದ್ರು ಒಂದು ಕಾಲು ಸ್ಪೂನಷ್ಟು ಶುಗರ್ ಸೇರಿಸ್ಬಿಟ್ರೆ ಅದೇ ಕಲರ್ ಇರುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಉಪ್ಪು ಸೇರಿಸ್ತಾ ಇದ್ದೀನಿ. ಸಾರು ಏನಾರ ಸ್ವಲ್ಪ ರುಚಿ ಕಡಿಮೆ ಆದರೆ ಆಮೇಲೆ ಬೇಕಾದ್ರೆ ಸೇರಿಸ್ಕೋಬೋದು. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯ್ತದೆ ಸೊಪ್ಪು ಅಂತ. ಉಪ್ಪು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ಬೇಕು ಇದನ್ನು, ಚೆನ್ನಾಗಿ ಬೇಯಬೇಕು ಸೊಪ್ಪು. ಬೇಳೆ ಬೆಂದಿದೆ, ಮೂರು ವಿಸಲು ನೋಡಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು, ಸ್ವಲ್ಪ ಹಿಂಗೆ ಮಾಡ್ಕೋಬೇಕು, ಆವಾಗ ಗಟ್ಟಿಗೆ ಬರುತ್ತೆ ಚೆನ್ನಾಗಿ, ದಾಲ್ ಚೆನ್ನಾಗಿರುತ್ತೆ. ಇದು ಟೊಮೊಟೊ ಎಲ್ಲ, ಇದು ಫಾರಮ್ ಟೊಮೊಟೊ ಬೇಗ ಬೇಯೋದಿಲ್ಲ. ಇದು ಹುಳಿ ಟೊಮೊಟೊ ಆದರೆ ಬೇಗ ಬೆಂದೋಗುತ್ತೆ. ಫಾರಮ್ ತಪ್ಪು ಟೊಮೊಟೊ ಹಂಗಂಗೆ ಗಟ್ಟಿ ಗಟ್ಟಿ ಹಂಗಂಗೆ ಇರ್ತದೆ. ಜಾಸ್ತಿ ನೈಸ್ ಮಾಡ್ಕೋಬಾರ್ದು, ಅಷ್ಟು ಸಾಕು ನೋಡಿ. ಇಷ್ಟು ಮಾಡಿದ್ದೀನಿ ನೋಡಿ, ಕರೆಕ್ಟಾಗಿ ಬೆಂದಿದೆ. ನೀರೆಲ್ಲ ಕಡಿಮೆ ಆಗಿದೆ ಅಂದರೆ ಕರೆಕ್ಟಾಗಿ ಬೆಂದಿರ್ತದೆ ನೋಡಿ, ಗ್ರೀನ್ ಕಲರ್ ಆಗೇ ಇರ್ತದೆ ಇವಾಗ. ಎಷ್ಟು ಟೇಸ್ಟ್ ಇರ್ತದೆ ಗೊತ್ತಾ ಈ ಸಾಂಬಾರು. ದಾಲ್ ಫ್ರೈ, ಪಾಲಕ್ ದಾಲ್ ಫ್ರೈ ಅಷ್ಟು ಟೇಸ್ಟ್ ಇರ್ತದೆ. ರೈಸ್ ಮುದ್ದೆಗಂತೂ ಸೂಪರ್.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದೆರಡೇ ಎರಡು ನಿಮಿಷ ಕುದಿಬೇಕು ಇದು. ನೋಡಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ ದಾಲ್.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.